ಬೆಳ್ತಂಗಡಿ ತಾಲೂಕಿನ ವೇಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಕ್ಕೇಡಿಯಲ್ಲಿ ನಡೆದ ಭೀಕರ ಪಟಾಕಿ ಸ್ಫೋಟದಿಂದ ಎಚ್ಚೆತ್ತ ಇಲಾಖೆಗಳು ಪಟಾಕಿ ತಯಾರಿಕಾ ಘಟಕ, ಸಂಗ್ರಹಣಾ ಘಟಕ ಮತ್ತು ಮಾರಾಟ ಮಳಿಗೆಗಳ ಮೇಲೆ ಕಣ್ಣಿಟ್ಟಿದ್ದು, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಮುಂದಿನ ಆದೇಶದವರೆಗೆ ಎಲ್ಲಾ ಸುಡುಮದ್ದು ಘಟಕ ಮತ್ತು ಮಾರಾಟ ಮಳಿಗೆಗಳ ಪರವಾನಗಿಯನ್ನು ರದ್ದುಗೊಳಿಸಿದ್ದು, ತಯಾರಿಕಾ ಘಟಕ ಸೇರಿದಂತೆ ಎಲ್ಲಾ ಮಾರಾಟ ಮಳಿಗೆಯನ್ನು ಮುಚ್ಚಲು ಆದೇಶಿಸಿದ್ದಾರೆ. ಅದರಂತೆ ಜನವರಿ 30ರಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಕಂದಾಯ ಇಲಾಖೆ ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ತಾಲೂಕಿನ ವೇಣೂರು, ಪುಂಜಾಲ್ಕಟ್ಟೆ, ಮಳಂತ್ಯಾರ್, ಬೆಳ್ತಂಗಡಿ, ಉಜಿರೆ ಸೇರಿದಂತೆ ವಿವಿಧೆಡೆ ಕಾರ್ಯನಿರ್ವಹಿಸುತ್ತಿದ್ದ ಒಟ್ಟು 7 ಪಟಾಕಿ ಮಳಿಗೆಗಳಿಗೆ ದಾಳಿ ನಡೆಸಿದ್ದು, ಈ ಪೈಕಿ ಬೆಳ್ತಂಗಡಿ ಸಂತೆಕಟ್ಟೆಯಲ್ಲಿರುವ ಚಾಮುಂಡೇಶ್ವರಿ ಎಂಟರ್ಪ್ರೈಸಸ್, ಬೆಳ್ತಂಗಡಿ ಮುಖ್ಯ ರಸ್ತೆಯ 3 ಮಾರ್ಗದ ಬಳಿ ಇರುವ ಕೆ ಮಂಜುನಾಥ್ ಕಾಮತ್ ಜನರಲ್ ಮಾರ್ಕೆಟ್ ಹಾಗೂ ಉಜಿರೆಯಲ್ಲಿರುವ ಪ್ರಭಾತ್ ಸ್ಟೋರ್ ಪಟಾಕಿ ಗೋಡೌನ್ಗಳಿಗೆ ಬೀಗ ಜಡಿದು ಸೀಲ್ ಡೌನ್ ಮಾಡಲಾಗಿದೆ. ಈ ಪೈಕಿ 2 ಅಂಗಡಿಗಳಲ್ಲಿ ಅಧಿಕ ಮಟ್ಟದ ಪಟಾಕಿ ದಾಸ್ತಾನು ಮಾಡಿರುವುದು ಕಂಡುಬಂದಿದೆ. ಈ ಬಗ್ಗೆ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ regional fire officer CR Ranganath ಅವರು, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತಪಾಸಣೆಯನ್ನು ನಡೆಸಲಾಗುತ್ತಿದ್ದು, ತಪಾಸಣೆಯ ಬಳಿಕ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ಇದು ನಿಮಗೆಲ್ಲ ತಿಳಿದಿರ್ಬೋದು, ಮೊನ್ನೆ ನಮ್ಮ ಬೆಳ್ತಂಗಡಿ ತಾಲೂಕಿನ ಕುಕ್ಕೇಡಿ ಗ್ರಾಮ ಒಂದು ಪಟಾಕಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಶೆಡ್ಡಲ್ಲಿ ಸ್ಫೋಟ ಸಂಭವಿಸಿ 3 ಜನ ಮೃತಪಟ್ಟಿದ್ದರು. ಆ ಘಟನೆ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಈ ಥರದ ಪಟಾಕಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮತ್ತು ಮಾರಾಟ ಮಳಿಗೆಗಳು ಇಲ್ಲಿ ಅಗ್ನಿ ಸುರಕ್ಷತಾ ಕ್ರಮಗಳು ಮತ್ತು ಸೇಫ್ಟಿ ದೃಷ್ಟಿಯಿಂದ ಆ ಥರ ಘಟನೆಗಳು ಮರುಕಳಿಸಬಾರ್ದು, ಸಾರ್ವಜನಿಕರ ಜೀವಕ್ಕೆ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ಎಲ್ಲ ನಿನ್ನೆ ರಾತ್ರಿ ಇಡೀ ಜಿಲ್ಲೆಯಲ್ಲಿರುವ ಎಲ್ಲ ಪಟಾಕಿ ಮಾರಾಟ ಮತ್ತು ತಯಾರಿಕಾ ಘಟಕಗಳ ಲೈಸೆನ್ಸನ್ನು ರದ್ದು ಮಾಡಿದ್ದಾರೆ ಮುಂದಿನ ಆದೇಶದವರೆಗೆ. ಅಂದರೆ ಈ ಹಿಂದೆ ಯಾವ ಯಾವ ಅಂಗಡಿಗಳಿಗೆ ಲೈಸೆನ್ಸನ್ನು ನೀಡಿದರು ಅದನ್ನು ರದ್ದುಪಡಿಸಿ ಮುಂದಿನ ಆದೇಶದವರೆಗೆ ಅದನ್ನು ತಪಾಸಣೆ ಮಾಡಿ ಕೊಟ್ಟಿರುವಂತಹ ಮಳಿಗೆಗಳು ಘಟಕಗಳಿಗೆ ಲೈಸೆನ್ಸನ್ನು ಸರಿ ಇದೆಯಾ ಇಲ್ವಾ ಅಂತ ಮತ್ತೊಮ್ಮೆ ಪರಿಶೀಲಿಸಿ ಕೊಡೋ ತನಕ ಈಗ ಸದ್ಯಕ್ಕೆ ಅದನ್ನ ಲೈಸೆನ್ಸ್ ರದ್ದುಪಡಿಸಿರೋ ಹಿನ್ನೆಲೆಯಲ್ಲಿ ಮತ್ತು ಇದನ್ನೆಲ್ಲ ತಪಾಸಣೆಯನ್ನು ನಡೆಸಿ ವರದಿ ಕೊಡಬೇಕು ಅಂತ ಹೇಳಿದ್ರಿಂದ ತಹಶೀಲ್ದಾರ್ ಅವರು ಮತ್ತು ಅಗ್ನಿಶಾಮಕ ಇಲಾಖೆ ಎಲ್ಲ ಜಂಟಿಯಾಗಿ ತಪಾಸಣೆ ಮಾಡ್ತಾ ಇದ್ದೀವಿ. ಇದನ್ನು ತಪಾಸಣೆ ಮಾಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಕೊಡ್ತೀವಿ. ಈ ದಿನ ಒಂದು 5 ಮಳಿಗೆಗಳ ಭೇಟಿ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಅವರು ಅಲ್ಲಿ ಯಾವುದೇ ಚಟುವಟಿಕೆಗಳನ್ನ ಮಾಡ್ತಾ ಇಲ್ಲ. ಇನ್ನು ಮಿಕ್ಕಿದ ಕಡೆ ಎಲ್ಲ ಅವ್ರಿಗೆ ನೋಟಿಸನ್ನು ಕೊಟ್ಟು ಬಂದ್ ಮಾಡಿಸಿದ್ವಿ. ಅದೇ ಮಾನ್ಯ ಜಿಲ್ಲಾಧಿಕಾರಿಗಳು ಇಡೀ ಜಿಲ್ಲೆಯಲ್ಲಿರುವ ಎಲ್ಲ ಪಟಾಕಿ ಅಂಗಡಿಗಳ ಲೈಸೆನ್ಸ್ ಅನ್ನ ರದ್ದುಪಡಿಸಿರೋದ್ರಿಂದ ಅದಕ್ಕೆ ಮಾನ್ಯತೆ ಇರೋದಿಲ್ಲ, ಅವರು ಮಾರಾಟವನ್ನು ಸ್ಥಗಿತಗೊಳಿಸಲೇಬೇಕು. ಮುಂದಿನ ಆದೇಶದವರೆಗೂ ಇವರು ರದ್ದು ಮಾಡಲೇಬೇಕಾಗುತ್ತೆ. ನಾವು ಭೇಟಿ ಕೊಟ್ಟಂತ ಪಟಾಕಿ ಎಲ್ಲಾ ಮಳಿಗೆಗಳಲ್ಲೂ ಅವರು ಪರವಾನಗಿಯನ್ನ ಪಡ್ಕೊಂಡಿದ್ದಾರೆ. ಪರವಾನಗಿ ಕೊಡುವ ಸಂದರ್ಭದಲ್ಲಿ ಅವರು ಆ ಸಂದರ್ಭದಲ್ಲಿ ಕಟ್ಟಡಗಳು ಊರಿಂದ ಹೊರಗಡೆ ಇರ್ತಿತ್ತೇನೋ, ಹಾಗಾಗಿ ಕೊಟ್ಟಿರ್ತಾರೆ. ಆದರೆ ಈಗ ಪಟ್ಟಣ ಬೆಳೆದ ಹಾಗೆ ಅಲ್ಲೆಲ್ಲ ಏನಾಗ್ತದೆ, ಅಕ್ಕಪಕ್ಕ ಜನನಿಬಿಡ ಪ್ರದೇಶಗಳಾದ್ರಿಂದ ಈಗಿನ ಕಾಲಘಟ್ಟಕ್ಕೆ ಅವುಗಳ ಒಂದು ಅಸ್ತಿತ್ವ ನಮ್ಮ ಸುತ್ತಮುತ್ತಲಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಅದನ್ನ ಪರಿಶೀಲಿಸ್ತೇವೆ. ಆ ನಿಟ್ಟಿನಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದನ್ನೇ ಈಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ಈಗ ನಾವು ವರದಿನ ಕೊಡ್ತೀವಿ, ಅದರ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸ್ತಾರೆ.
ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳದ ರೀಜನಲ್ ಫೈರ್ ಅಧಿಕಾರಿ ಸಿಆರ್ ರಂಗನಾಥ್ ಮತ್ತು ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಜೊತೆಗೆ ಎರಡು ಇಲಾಖೆಗಳ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.